ಇಲ್ಲಿ ನಾನು ನಿಮ್ಗೆ ಬ್ರಹ್ಮಾಂಡ ವೈಲೇಷನ್ಸ್ಗಳನ್ನ ನಾನು ತೋರಿಸ್ತಾನೆ ಇದ್ದೀನಿ. ನಿಮ್ಗೆ ಹತ್ತಾರು ರೆಸಾರ್ಟ್ಗಳು ವೈಲೇಷನ್ಸ್ಗಳನ್ನ ನಾನು ಇಲ್ಲಿ ತೋರಿಸ್ತೀನಿ.
ನಾನು totally I am fighting against the corruption sir. ಇಲ್ಲಿ ಮೂಡಾ ಫೈಲ್ ನನ್ ನಂಬರು ಗೊತ್ತಿಲ್ಲ ಸರ್.
ಹೌದು, ನಿಮ್ಗೆ ಯಾಕೆ ಬೇಕದು?
ನಾವು ನಂಬರು ಹಾಕಲ್ಲ, ನನ್ನ ಆಫೀಸ್ ಅಡ್ರೆಸ್ ಹಾಕಲ್ಲ ಸರ್.
ನಿಮ್ಗೆ ಯಾಕೆ ಬೇಕದು? ಮಾಡೋ ಕೆಲಸ ಮಾಡ್ಕೊಂಡು ಹೋಗ್ರಿ ನೀವು.
ಸರ್, ನಾನು ಸೋಷಿಯಲ್ ವರ್ಕ್ ಮಾಡ್ತಿರೋದೇ ಹೊರತು ಅಡ್ವರ್ಟೈಸ್ಮೆಂಟ್ ಆ ತರ ಏನು.
ಹಂಗಾರೆ ಪ್ರೊಫೆಷನ್ ಬಿಟ್ಟು ಸೋಷಿಯಲ್ ವರ್ಕ್ ಮಾಡ್ರಿ.
ಏನು ರಿಯಲ್ ಎಸ್ಟೇಟ್ ದಕ್ಷ ರಿಯಲ್ ಎಸ್ಟೇಟ್ ಏನು ನಡೆಸ್ತಾ ಇದ್ದೀರಾ, ನಾವು ಹೇಳ್ತೀವಿ ನೀವು ಬಾರ್ ಕೌನ್ಸಿಲ್ ಎಲ್ಲ ನೀವು ದಯವಿಟ್ಟು ಏನು ರಾಜ- ಏನೋ ರಾಜೀನಾಮೆ ಕೊಟ್ಬಿಟ್ಟು ರಿಯಲ್ ಎಸ್ಟೇಟ್ ವ್ಯವಹಾರ ಏನು ನಡೀತಿದ್ರಲ್ಲ ಪೂರ್ಣ ಪ್ರಮಾಣದಲ್ಲಿ ನಡೆಸ್ರಿ ಇದನ್ನ ನೀವು.
ಆ ನೋಡ್ರಿ, ಮೊನ್ನೆ ದಿನ ಮತ್ತೆ ಕೋರ್ಟ್ ಹಾಕೊಂಡ್ರಲ್ಲ, ಕೋರ್ಟ್ ಅಲ್ಲಿ ಸಿಕ್ಕಿದಾಗ ಯಾರೋ ಮತ್ತೊಬ್ರು ಅವ್ರಿಗೆ ಶೂ ಎಸ್ತವ್ರೆ, ಚಪ್ಪಲಿ ಹೊಡ್ಯಕ್ಕೆ ಹೋಗೋರೆ. ಅಂದರೆ ಅವತ್ತಿನ ದಿನ ಅವ್ರಿಗೆ ನೀವು ಕೊಟ್ಟಂಥ ಒಂದು ನೋಟಿಸು ಫೇಕಾ?
ಯಾವ್ದಾದ್ರು ಬಟ್ಟೆಗಳ ಬಗ್ಗೆ ಜಾಹೀರಾತು ಮಾಡಕ್ಕೆ ಹೋಗೋರಾ, ಇಲ್ಲ ಯಾರೋ ಬೇರೆ ಏನೋ ಅನೈತಿಕ ಚಟುವಟಿಕೆಗಳು ಮಾಡೋರಾ, ಇಲ್ಲ ಯಾರೋ ರೇಪ್ ಮಾಡೋರ ಪರ ವಾದ ಮಾಡೋರಾ?
ನೀವೇ ನಿಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಇದ್ದಂಗೆ ನೀವು ಸಸ್ಪೆಂಡ್ ಆಗಬೇಕಲ್ಲ ಸ್ವಾಮಿ, ನೀವು ಸಸ್ಪೆಂಡ್ ಆಗಬೇಕು.
ವಕೀಲರು ಅನ್ನ ತಿನ್ನಲ್ವಾ? ನ್ಯಾಯಾಧೀಶರು ಅನ್ನ ತಿನ್ನಲ್ವಾ? ನ್ಯಾಯ ರಾಜಕಾರಣಿಗಳು ಅನ್ನ ತಿನ್ನಲ್ವಾ? ಇವತ್ತು ಕಾಡನ್ನ ಸಂರಕ್ಷಣೆ ಮಾಡಬೇಕಾದಂಥ ವಕೀಲರ ಪರ ಇವರು ಧ್ವನಿ ಎತ್ತಿದ್ದೇನೆ, ಅವರ ವಿರೋಧವಾಗಿ ಧ್ವನಿ ಎತ್ತುತ್ತಾ ಇದ್ದೇನೆ ಅಂದರೆ
ಬೆಂಗಳೂರವ್ರು ಕುಡಿತಾ ಇರೋದೆಲ್ಲ ಇಲ್ಲಿ ಕಬಿನಿಯಿಂದ ಮತ್ತೆ ಕಾವೇರಿ ಆ, ನದಿ ಅಕ್ಕಪಕ್ಕ ಇರೋ ಅಂತ ರೆಸಾರ್ಟ್ಗಳು ಉಚ್ಚೆ ಕಕ್ಕ ನೀರುಗಳೆಲ್ಲ ಬಿಡ್ತಾವ್ರಲ್ಲ, ಅದೇ ನೀರು.
ಮೈಸೂರಿನ ಹೆಸರಾಂತ ವಕೀಲರಾದಂತಹ ರವಿಕುಮಾರ್ ಅವರು ಬಾರ್ ಕೌನ್ಸಿಲಿಂದ ವಜಾಗೊಳಿಸಿರೋ ವಿಚಾರವಾಗಿ ಈಗಾಗಲೇ ರವಿಕುಮಾರ್ ಅವರ ಬೆನ್ನಿಗೆ ನಿಂತಿರುವಂಥದ್ದು, ಅಂದರೆ ರವಿಕುಮಾರ್ ಅವರ ಬೆನ್ನಿಗೆ ಸೇವ್ ಕಬಿನಿ ತಂಡ ಕೂಡ ನಿಂತಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಸೇವ್ ಕಬಿನಿ ತಂಡದ ಸದಸ್ಯರಿದ್ರು, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗಿ ಏನು ವಿಚಾರಕ್ಕೋಸ್ಕರ ಇವತ್ತು ಸುದ್ದಿಗೋಷ್ಠಿ ಮಾಡಿದ್ರಿ ಅಂತ?
ಸರ್, ನಮ್ಮ ಏನು ಸೇವ್ ಕಬಿನಿ ತಂಡದ ಒಂದು ಕಾನೂನು ಸಲಹೆಗಾರರಾಗಿದ್ದಂಥ ರವಿಕುಮಾರ್ ಅವರಿಗೆ ಒಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಏನಿದೆ ಅಲ್ಲಿಂದ ಒಂದು ಸೋಕಸ್ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ನಮಗೆ ಅಸಮಾಧಾನ ಇದೆ ಸರ್. ಯಾಕಪ್ಪ ಅಂತಂದರೆ ಅವ್ರು ಏನು ತೋರಿಸಿದ್ದಾರೆ ಅದರಲ್ಲಿ ಅಂತಂದರೆ ರೀಲ್ಸ್ ವಕೀಲರು ಅಂತೇಳಿ ತೋರಿಸಿದ್ದಾರೆ. ಹಾಗಾದರೆ ರೀಲ್ಸ್ ಮಾಡೋ ಲಾಯರ್ಗಳೆಲ್ರಿಗೂ ಒಂದು ರಾಶಿ ಇದ್ದಾರೆ, ತುಂಬ ಜನ ತುಂಬ ಜನ ಕೂಡ ಇದ್ದಾರೆ ಆ ರೀತಿ ರೀಲ್ಸ್ ಮಾಡೋರು. ಈ ರೀತಿ ಎಲ್ಲ ರೀಲ್ಸ್ ಮಾಡೋರ್ಗು ನೀವು ವಕೀಲರ ವೃತ್ತಿಯಿಂದ ವಜಾ ಮಾಡಿಬಿಟ್ರೆ ಏನು ಸ್ವಾಮಿ ಅರ್ಥ? ಹಾಂ, ಅಲ್ಲಿ ಮುಖ್ಯ ನ್ಯಾಯಾಧೀಶರುಗಳಿಗೆ ಸೂ ಎಸೆದ್ರಲ್ಲ, ಅವ್ರಿಗೂ ವಜಾ ಮಾಡಿ. ಒಬ್ಬ ಜಡ್ಜಿಗೆ ಮರ್ಯಾದೆ ಕೊಡ್ದೇನೆ ಸೂ ಎಸೆದ್ರು, ಅದಾಗಲಿಲ್ಲ ಅವ್ರ ಕೈಲಿ. ಆ ನೋಡ್ರಿ, ಮೊನ್ನೆ ದಿನ ಮತ್ತೆ ಕೋರ್ಟ್ ಹಾಕೊಂಡ್ರಲ್ಲ, ಕೋರ್ಟ್ ಅಲ್ಲಿ ಸಿಕ್ಕಿದಾಗ ಯಾರೋ ಮತ್ತೊಬ್ರು ಅವ್ರಿಗೆ ಶೂ ಎಸ್ತವ್ರೆ, ಚಪ್ಪಲಿ ಹೊಡ್ಯಕ್ಕೆ ಹೋಗೋರೆ. ಅಂದರೆ ಅವತ್ತಿನ ದಿನ ಅವ್ರಿಗೆ ನೀವು ಕೊಟ್ಟಂಥ ಒಂದು ನೋಟಿಸು ಫೇಕಾ? ಇದು ನಮ್ಮ ವಾದ. ಒಬ್ಬ ಮುಖ್ಯ ನ್ಯಾಯಾಧೀಶರಿಗೆ ಶೂ ಎಸ್ತಂಥ ಪ್ರಕರಣದಲ್ಲಿ ಮತ್ತೆ ಅವ್ರು ಕೋರ್ಟ್ ಹಾಕೊಬೋದು. ಒಂದು ಪರಿಸರ ರಕ್ಷಣೆ ಮಾಡೋದಕ್ಕೆ, ಅಲ್ಲಿರ್ತಕ್ಕಂಥ ಪ್ರಾಣಿಗಳ ಒಂದು ಸಂರಕ್ಷಣೆಗೆ, ಅಲ್ಲಿರ್ತಕ್ಕಂಥ ಬಡ ರೈತರುಗಳು, ಯಾರು ಶ್ರೀಮಂತರ ಇರಲ್ಲ, ಬಡ ರೈತರುಗಳ ಒಂದು ಭೂಮಿಗಳನ್ನ ಒತ್ತುವರಿಗೆ ಕಾನೂನು ಸೇವೆಗಳನ್ನ ನೀಡ್ಕೊಂಡು ಅವ್ರಿಗೆ ಕಾನೂನಿನ ಅರಿವುಗಳನ್ನ ತಿಳಿಸ್ಕೊಂಡು ಕಾನೂನನ್ನ ಕಲ್ಬೋದು ಏನಿದೆ ಈಗ ಪ್ರೋಸೆಸ್ ಏನಿರ್ತದೆ ಅದನ್ನು ತಿಳಿಸ್ತಾ ಇರ್ತಕ್ಕಂಥ ಒಬ್ಬ ನಮ್ಮ ಏನು ಒಂದು ಸೇವ್ ಕಬಿನಿ ತಂಡದ ಕಾನೂನು ಸಲಹೆಗಾರರಿಗೆ ನೀವು ಈ ರೀತಿ ನೋಟಿಸ್ ಕಳಿಸಿ ಕಳಿಸ್ತೀರಿ ಅಂತಂದರೆ ಏನರ್ಥ? ಇದು ನನ್ನ ವಾದ. ಯಾಕಂದರೆ ನಿಜಕ್ಕೂ ಎಲ್ಲ ಒಂದೂರು ಸಂವಿಧಾನದ ವಿರೋಧಿ ಕೆಲಸನ ಮಾಡಿರೋದು ಇದು. ಯಾಕಂತಂದರೆ ಯಾರೋ ಲಾಯರ್ಗೆ ಅವರು ಏಕಾಏಕಿ ಆ ರೀತಿ ನೋಟಿಸ್ ಕೊಡ್ತಾರೆ ಅಂತಂದರೆ ಅಟ್ಲೀಸ್ಟ್ ಅವ್ರನ್ನ ಒಂದು ಎನ್ಕ್ವೈರಿಗಾರು ಕರಿಬೋದಿತ್ತು. ಪಾಪ ಕಚೇರಿಗೆ ಈ ರೀತಿ ನಿಮ್ಮದೊಂದು ಆ ವಿರೋಧ ಇದೆ ಅಂತ, ಇಲ್ಲ ಯಾರೋ ಸಾಮಾಜಿಕ ಹಿತಾಸಕ್ತಿಯಿಂದ, ಇಲ್ಲ ಸಾರ್ವಜನಿಕರಿಗೆ ಏನೋ ತೊಂದರೆ ಆಗಿದೆ, ಅವ್ರು ಮಾಡಿರ್ತಕ್ಕಂಥ ಸುದ್ದಿಯಿಂದ ಕಿರಿಕಿರಿ ಆಗಿದೆ, ನಮಗೆ ಅವ್ರನ್ನ ಬಾರ್ ಕೌನ್ಸಿಲ್ಗೆ ಕರೆಸಿ ನೀವು ಎನ್ಕ್ವೈರಿ ಮಾಡಿ ಅಂತ ಯಾರೋ ಲೆಟರ್ ಕೊಟ್ಟಿದ್ದಾರಾ? ಬಾರ್ ಕೌನ್ಸಿಲಿಂದ ಬಿಡುಗಡೆ ಮಾಡಿ, ಅದನ್ನು ನಾನು ಒಪ್ಕೋತೀನಿ. ಆ ರೀತಿ ನೀವೇನೂ ಅಂದರೆ ಏನೂ ಇಲ್ಲ, ತಪ್ಪು ಮಾಡ್ತಾ ಇರ್ತಕ್ಕಂಥ ಹಲವಾರು ಅಂದ್ರೆ ಎಲ್ಲರೂ ಎಲ್ಲರೂ ಅಲ್ಲ, ಕೆಲವು ಲಾಯರ್ಗಳು ಯಾರೋ ಒಂದಷ್ಟು ಜನ ಮಾಡಿದಂಥ ಕೆಲಸಗಳನ್ನ ನೀವು ಒಂದು ನೋಟಿಸ್ ಕೊಟ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತೀರಿ. ಈ ರೀತಿ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಏಕಾಏಕಿ ನೀವು ವಜಾ ಮಾಡಿರ್ತಕ್ಕಂಥ ಲೆಟರ್ ಕಳಿಸಿರೋದು ನಿಜಕ್ಕೂ ನಮಗೆ ಬೇಸರ ಸಂಗತಿ.
ಸರ್, ಇನ್ನು ಅವರು ಪ್ರಚಾರ ಮಾಡ್ತಾ ಇದ್ರು ಅಂತ ಈಗ ಇವ್ರು ಹೇಳ್ದಂಗೆ ಶೋಕಾಸ್ ನೋಟಿಸಲ್ಲಿ ಪ್ರಚಾರ ಮಾಡ್ತಾರೋ, ಲಾಯರ್ ಲಾಯರ್ ವಕೀಲರು ಅಂದರೆ ಸರ್ವಿಸ್ಗಿರೋಂಥವ್ರು ಈ ಥರ ಪ್ರಚಾರ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅನ್ನೋದು ನೋಟಿಸ್ನಲ್ಲಿ ಮೆನ್ಷನ್ ಆಗಿದೆ ಅಂತ ಹೇಳ್ತಾರೆ. ಏನು ಸರ್ ಇದು?
ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಸೋಪಿನ ಬಗ್ಗೆ ಬಿಸ್ನೆಸ್ ಮಾಡೋಕೆ ಹೋದ್ರೆ ಜಾಹೀರಾತು ಮಾಡೋಕೆ ಹೋಗ್ರಾ, ಯಾವ್ದಾದ್ರು ಬಟ್ಟೆಗಳ ಬಗ್ಗೆ ಜಾಹೀರಾತು ಮಾಡೋಕೆ ಹೋಗ್ರಾ, ಇಲ್ಲ ಯಾರೋ ಬೇರೆ ಏನೋ ಅನೈತಿಕ ಚಟುವಟಿಕೆಗಳು ಮಾಡೋರಾ, ಇಲ್ಲ ಯಾರೋ ರೇಪ್ ಮಾಡೋರ ಪರ ವಾದ ಮಾಡೋರಾ, ಇಲ್ಲ ಯಾ ಈ ಈ ದೇಶದ್ರೋಹಿ ಕೆಲಸ ಮಾಡೋರ ಪರ ವಾದ ಮಾಡೋರಾ, ದೇಶ ಜಾತಿವಾದಿಗಳ ಪದ ಪರ ಧ್ವನಿ ಎತ್ತಂಥವ್ರು ವಾದ ಮಾಡೋರಾ? ಅವರು ವಾದ ಮಾಡ್ತಿರ್ತಕ್ಕಂಥದ್ದು ಸೇವ್ ಕಬಿನಿ, ಕಬಿನಿ ಜಲಾಶಯ ಉಳಿಬೇಕು, ಮುಂದಿನ ಪ್ರಕೃತಿ ಹಾಳಾಗ್ತಾ ಇದೆ, ಸರ್ವನಾಶ ಆಗ್ತಾ ಇದೆ, ಅದನ್ನು ಉಳಿಬೇಕು. ಬಂಡ ರಾಜಕಾರಣಿಗಳು ಜನಗಳ ಹೋರಾಟಗಾರನ ಹತ್ತಿಕ್ತಾ ಇದ್ದಾರೆ, ಆ ಹೋರಾಟಗಾರರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಬಂದಿರತಕ್ಕಂಥ ವಕೀಲರದೇ ತಪ್ಪಾದರೆ ಹಂಗಾರೆ ಸಂವಿಧಾನ ಯಾವ ರೀತಿ ದುರ್ಬಳಕೆ ಮಾಡ್ಕೊತಾ ಇದ್ರಿ ನೀವು ಸಂಘಟನೆಯಿಂದ? ಬಾರ್ ಕೌನ್ಸಲಿಂಗಿಂದ ಇವ್ರನ್ನ ಉಚ್ಚಾಟನೆ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಅವ್ರಿಗೆ ರೀ ಕಾನೂನಾತ್ಮಕವಾಗಿ ನೋಟಿಸ್ ಇಶ್ಯೂ ಮಾಡಿದ್ದೀರಾ? ಅವ್ರನ್ನ ಏನಾರು ಮಾತುಕತೆ ಮೂಲಕ ಚರ್ಚೆ ಮಾಡಿದ್ರಾ? ಅವ್ರು ನಿಮ್ಮ ಚರ್ಚೆಗೆ ಏನಾದ್ರು ವಿರೋಧ ಮಾಡಿದ್ರಾ? ಅದರಿಂದ ನೀವು ಅವ್ರನ್ನ ಉಚ್ಚಾಟನೆ ಮಾಡಿದ್ರಾ? ನಾಚಿಕೆ ಆಗಲ್ಲ ಈ ರೀತಿ ಮಾಡೋಕ್ಕೆ? ಅಲ್ಲ ರೀ, ಅವರೊಬ್ಬರು ನೂರಾರು ಜನ ಸತ್ರು ಕಣ್ರೀಗ, ರೈತರು ನೂರಾರು ಜನ ಸತ್ರು, ಅವ್ರು ಯಾರು ಹೊಣೆ ಅವ್ರಿಗೆ? ಬಾರ್ ಕೌನ್ಸಲಿಂಗ್ ಹೊಣೆ ಆಗುತ್ತಾ? ನಮಗೆ ಅಪಾರವಾದಂಥ ಗೌರವ ಇದೆ ಲಾಯರ್ ವಕೀಲರ ಮೇಲೆ, ಮಾನ್ಯ ನ್ಯಾಯಾಧೀಶರ ಮೇಲೆ, ನಮ್ಮ ಹೋರಾಟಗಾರರಿಗೆ ಭಾಳ ಅಪಾರವಾದ ಗೌರವ ಇದೆ. ಇತ್ತೀಚೆಗೆ ಕೆಲವು ವಕೀಲರು ನಡ್ಕೊಳ್ತಾ ಇರೋ ರೀತಿ ನೋಡಿದ್ರೆ ನೀವು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಾ, ಕಾನೂನು ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಾ, ರಾಜಕಾರಣಿಗಳ ಒತ್ತಡಕ್ಕೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮಗೆ ಮೇಲ್ನೋಟ ಕಾಣ್ತಾ ಇದೆ. ಇವತ್ತು ವಕೀಲ್ ಮೈಸೂರು ವಕೀಲರು ಯಾರ ಪರ ಧ್ವನಿ ಎತ್ತಿದ್ದಾರೆ? ಯಾರು ಅಕ್ರಮ ರೆಸಾರ್ಟ್ಗಳು ಕಟ್ಕೊಂಡಿದ್ದಾರೆ? ಯಾರು ಕಾವೇರಿ ನಿಗ ನೀರಾವರಿ ನಿಗಮದಲ್ಲಿ ಇರ್ತಕ್ಕಂಥ ಭೂಮಿಯನ್ನು ವಶಪಡಿಸ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ? ಅವ್ರ ಪರ ತಾನೇ ಧ್ವನಿ ಎತ್ತಿರೋದು, ಅವ್ರ ವಿರುದ್ಧ ತಾನೇ ಧ್ವನಿ ಎತ್ತಿರೋದು. ಅಂಥವ್ರಿಗೆ ಬೆಂಬಲವಾಗಿ ನಿಲ್ಲಬೇಕಾದಂಥ ಬಾರ್ ಕೌನ್ಸಲಿಂಗು ಇವತ್ತು ಅವ್ರನ್ನ ಏಕಾಏಕಿ ವಜಾಗೊಳಿಸಿದ್ದೀವಿ ಅಂದರೆ ಏನಿದು ಇವ್ರ ತಾತನ ಮನೆದ ಸಂವಿಧಾನ? ಯಾರ್ದು ಸಂವಿಧಾನ? ನಾವು ಮಾನ್ಯ ಬಸವರಾಜ್ ಅವರು ದಕ್ಷ ಪ್ರಾಮಾಣಿಕ ದಕ್ಷ ಪ್ರ ಬಸವರಾಜ್ ಅಂತೇಳಿ ಮೆನ್ ಮೆನ್ಷನ್ ಮಾಡಿದಿರಲ್ಲ, ನೀವೇ ಕಾಸಾಗಿ ಅಷ್ಟು ಸೆಲ್ಫಿ ತಗೊಂಡು ಯೂಟ್ಯೂಬ್ ಚಾನಲ್ಗಳು ಮಾಡ್ಕೊಂಡಿದ್ದೀರಿ. ಇದು ನಿಮ್ಮ ಧಕ್ಕೆ ತರಲ್ವಾ? ಇದು ಸಂವಿಧಾನ ವಿರೋಧಿ ಕೆಲಸ ಅಲ್ವಾ? ಆ ಥರ ವಿರೋಧಿ ಕೆಲಸ ಏನಾದ್ರು ನಮ್ಮ ವಕೀಲರು ಮೈಸೂರು ರವಿಕುಮಾರ್ ಅವ್ರು ಮಾಡಿದಾರಾ? ಅವರು ಇವತ್ತು ಸೇವ್ ಕಬಿನಿದ ಬಗ್ಗೆ ಸ್ವಂತ ಅವ್ರೇನಾರು ಅವ್ರಿಗೆ ಸ್ವಂತ ಚಾನಲಲ್ಲಿ ಯೂಟ್ಯೂಬಲ್ಲಿ ಹಾಕೊಂಡಿದಾರಾ? ಬಂದಿರೋದು ಎಲ್ಲಿಂದ? ಸಾಮಾಜಿಕ ಜಾಲತಾಣದ ಮುಖಾಂತರ, ಮಾಧ್ಯಮಗಳ ಮುಖಾಂತರ. ಯಾಕೆ ಅವ್ರಿಗೆ ತಾಕತ್ತಿಲ್ವಾ ಅವ್ರಿಗೆ ಬೆಂಬಲ ಕೊಡೋಕ್ಕೆ? ಹಂಗಾರೆ ಇವ್ರ ಮಕ್ಕಳು ಇವತ್ತು ಇದೇ ರೀತಿ ಇವರು ಅನ್ಯಾಯ ಅಕ್ರಮಗಳು ಮಾಡೋರ ಮೇಲೇ, ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿರೋ ಮೇಲೇ ಇವರು ಪ- ಪರ ವಿರೋಧ ಮಾಡೋರು ಇದ್ದರೆ ನಾಳೆ ಇವ್ರ ಮಕ್ಳ ಕತೆ ಏನು? ವಕೀಲರು ಅನ್ನ ತಿನ್ನಲ್ವಾ? ನ್ಯಾಯಾಧೀಶರು ಅನ್ನ ತಿನ್ನಲ್ವಾ? ನ್ಯಾಯ ರಾಜಕಾರಣಿಗಳು ಅನ್ನ ತಿನ್ನಲ್ವಾ? ಇವತ್ತು ಕಾಡನ್ನ ಸಂರಕ್ಷಣೆ ಮಾಡಬೇಕಾದಂಥ ವಕೀಲರ ಪರ ಇವರು ಧ್ವನಿ ಎತ್ತಿದ್ದೇನೆ, ಅವರ ವಿರೋಧವಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ ಅಂದರೆ ಇವರು ಯಾವ ಕ- ಯಾವ ಸಂವಿಧಾನದ ಪರ ಕೆಲಸ ಮಾಡ್ತಾ ಇದ್ದೀರಾ? ಇದನ್ನು ವಿರೋಧ ಮಾಡ್ತೀವಿ. ಈ ಕೂಡಲೇ ಮೈಸೂರು ಸಂಘದಿಂದ ಮೈಸೂರಿನೆಲ್ಲ ವಕ್ ಮೈಸೂರಿನ ವಕೀಲರನ್ನ ಏನು ನೀವು ಆ ಒಂದು ಬಾರ್ ಕೌನ್ಸಿಲಿಂದ ವಜಾಗೊಳಿಸಿದ್ರಿ, ನೀವು ನಿಜವಾಗ್ಲೂ ಸಂವಿಧಾನ ಪರವಾಗಿದ್ದರೆ, ನಿಜವಾಗ್ಲೂ ನೆಲ ಜಲ ಭಾಷೆಗಾಗಿ ಪ್ರಕೃತಿ ಪರ ಇದ್ದರೆ ಆ ವಜ ಆ ವಜಾಗೊಳಿಸೋದನ್ನ ಸರಿಪಡಿಸ್ಬೇಕು, ಅದನ್ನು ವಾಪಸ್ಸು ಪಡಿಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸೇವಾ ಕಬಿನಿಯಿಂದ ಒತ್ತಾಯಿಸ್ತಿದ್ದೇವೆ.
ಏನು ನಾವು ಕೇನು ಕಬಿನಿ ಸೇವ್ ಕಬಿನಿ ತಂಡದ ಸದಸ್ಯರಾಗಿ ಒಂದು ಜನ ನಾವೇನು ನಿಂತಿದ್ದೀವಿ ವಕೀಲ ರವಿಕುಮಾರ್ ಅವರ ಪರ. ಈಗ ನಾವು ಬಾರ್ ಕೌನ್ಸಿಲು ಅಥವಾ ವಕೀಲ ವೃತ್ತಿಗೆ ಬಾರ್ ಕೌನ್ಸಿಲ್ ಅಪಾರವಾದ ಗೌರವ ಇದೆ. ಬಾರ್ ಕೌನ್ಸಿಲ್ ಇರುವಂಥ ಒಬ್ಬ ವ್ಯಕ್ತಿ ಯಾರು ದಕ್ಷ ಬಸವರಾಜ್ ಅಂತ ಏನಿದ್ದಾರೆ ಅವರ ಮೇಲೆ ನಮಗೊಂದಷ್ಟು ಅಸ್ ಭಿನ್ನಾಭಿಪ್ರಾಯಗಳು ಅಸಮಾಧಾನ ಅಸಮಾಧಾನಗಳು ಇದೆ. ಏನು ವಿಚಾರ, ನೀವು ಈಗ ಇವ್ರನ್ನ ಏನು ನಮ್ಮ ಸೇವ್ ಕಬಿನಿ ತಂಡದ ಸದಸ್ಯರು ಮತ್ತು ನಮ್ಮ ಆ, ಏನು ಲೀಗಲ್ ಅಡ್ವೈಸರ್ ಏನಿದ್ದಾರೆ ನಮ್ಮ ಸ ತಂಡಕ್ಕೆ ಈ ಕಬಿನಿ ವಿಚ ಉಳಿಸೋಂಥ ವಿಚಾರದಲ್ಲಿ ಅವ್ರಿಗೆ ನೀವು ಹೇಳ್ತಿರೋದು ಬಂದು ಸಾರ್ವಜನಿಕರು ಕೇಳಬೇಕು. ನಾಳೆ ದಿನ ನೀವು ಯಾವುದೋ section thirty five under advertisement ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಈ ಈ ಸೆಕ್ಷನ್ ಅಂಡರು ಅವ್ರನ್ನ ಈಗ ಸಸ್ಪೆಂಡ್ ಮಾಡಿರೋದಂತಷ್ಟು ಉಲ್ಲೇಖಗಳು ಮಾಡಿದ್ದಾರೆ. ನಾವು ಕೇಳ್ತಾ ಇರೋದು ಸೆಕ್ಷನ್ ತರ್ಟಿ ಫೈವ್ ಏನಿದೆ ಅಡ್ವರ್ಟೈಸ್ಮೆಂಟು, ಒಬ್ಬ ಸಾಮಾಜಿಕ ಜವಾಬ್ದಾರಿ ಅಂತ ವಕೀಲರುಗಳಿಗೆ ನಾನು ಕೇಳಬೇಕು ಮತ್ತು ಬಾರ್ ಕೌನ್ಸಿಲ್ ಅವರು ಕೇಳಬೇಕು. ಯಾಕೆ ವಕೀಲರಿಗೆ ಸಾಮಾಜಿಕ ಜವಾಬ್ದಾರಿಗಳಿಲ್ವ ಯಾರಿಗೂ? ಅವರು ವಕೀಲ ವೃತ್ತಿಲಿ ಇತ್ಕೊಂಡು ಅವರೆಲ್ಲೋ ಯಾವುದೋ ಒಂದು ವಿಡಿಯೋಗಳು ಅಥವಾ ಸಾಮಾಜಿಕ ವಿಚಾರದಲ್ಲಿ ಆ, ನ್ಯಾಯ ವಿಚಾರಗಳೊಂದಷ್ಟು ಏನು ಪ್ರಸಾರಗಳಾಗ್ತಾ ಇತ್ತು, ಅವರೆಲ್ಲೋ ಅವರ ವೈಯಕ್ತಿಕ ನಂಬರ್ಗಳನ್ನಾಗಲಿ ಅವ್ರ ವೈಯಕ್ತಿಕ ಆಫೀಸ್ ಅಡ್ರೆಸ್ಗಳನ್ನಾಗಲಿ ಇಲ್ಲ ನನ್ನ ಹತ್ರ ಬನ್ನಿ ನಾನು ನ್ಯಾಯ ಮಾಡ್ತೀನಿ ಅಂತೆಲ್ಲೂ ಇಲ್ಲ. ಇದ್ರ ಮುಖಾಂತರ ಈ ವ್ಯಕ್ತಿ ಯಾರಿದ್ದಾರೆ ಬಸವರಾಜನ್ನವರು, ಅವ್ರೇನು ಇವತ್ತೇನು ಮೆಂಬರ್ ಏನಿದ್ದಾರೆ ಅವ್ರು ತಿಳಿಸ್ತಾ ಇರೋದು ಈ ಅಂತ ಇವರು ರೀಲ್ಸ್ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದಾರೆ ಮುಟ್ಟು. ರವಿಕುಮಾರ್ ಅವ್ರದ ಯಾವುದೇ ರೀತಿಯ ವೈಯಕ್ತಿಕ ಯೂಟ್ಯೂಬ್ ಚಾನಲ್ಗಳಿಲ್ಲ, ಮತ್ತು ಯಾವುದೇ ಅವ್ರ ಏನು ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಯಾವುದೇ ರೀತಿ ವೈಯಕ್ತಿಕವಾದಂಥ ರೀಲ್ಸ್ಗಳಿಲ್ಲ. ಅವರು ಸಾಮಾಜಿಕವಾಗಿರುವಂಥ ವಿಚಾರಗಳಿಗೆ ಧ್ವನಿ ಎತ್ತಿದಾಗ ನೀವು ಅವ್ರ ಮೇಲೆ ತೊಗೊಂಡ್ರಂಥ ಕ್ರಮ ಬಹುಶಃ ಎಲ್ಲೋ ನೀವು ಯಾವುದೋ ರಾಜಕೀಯ ವ್ಯಕ್ತಿಗಳಿಗೋ ಅಥವಾ ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೆಲ್ಲೋ ವಿಂಗಲಾಗಿ ಈ ವಿಚಾರಕ್ಕೆ ಬಂದಿದ್ದೀರಾ ಅಂತ ನಮ್ಮ ಅನುಮಾನ ಇದೆ. ಏನಕ್ಕೆ ಅಂದರೆ ಇನ್ನೊಂದು ವಿಚಾರ ಏನು, ದಕ್ಷ ಲೀಗಲ್ಲು ಬಸವರಾಜ್ ಅವ್ರು ಏನಿದ್ದಾರೆ, ನಾವು ಬಾರ್ ಕೌನ್ಸಿಲರ್ ಅಂತನಲ್ಲ, ಈಗ ಏನ್ಕರೆ ಯೂಟ್ಯೂಬ್ ನಡೆಸ್ತಾರೆ ಅವರು. ನೀವೇ ನೀವೇನು ಇವತ್ತೇನು ರೀಲ್ಸ್ ವಕೀಲರುಗಳು ಅಂತ ಏನಷ್ಟು ಪ್ರಚಾರ ಮಾಡ್ತಾ ಇದ್ದೀರಾ, ಇದು ನಮ್ಮ ವಕೀಲರನ್ನ ತೇಜೋವಧೆ ಮಾಡುವಂಥ ಕೆಲಸ ನಡೀತಾ ಇದೆ. ನೀವೇ ನಿಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಇದ್ದಂಗೆ ನೀವು ಸಸ್ಪೆಂಡ್ ಆಗಬೇಕಲ್ಲ ಸ್ವಾಮಿ, ನೀವು ಸಸ್ಪೆಂಡ್ ಆಗಬೇಕು. ನೀವುಗಳು ಇದ್ರ ಜೊತೆಗೆ ನಿಮ್ಮೇನು ರಿಯಲ್ ಎಸ್ಟೇಟ್ ಏನು ನಡೀತಾ ಇದೆಯಲ್ಲ, ಈ ರಿಯಲ್ ಎಸ್ಟೇಟ್ ಅವ್ರಗಳ ಜೊತೆ ನೀವು ಮಿಂಗಲಾಗಿ ಶಾಮೀಲಾಗಿ ಇವತ್ತು ನೀವು ನನ್ನ ನಮ್ಮ ಆರೋಪ ಇದೆ ನಮ್ಮ ಸಮಿತಿಯಿಂದ, ಏನು real estate Daksha real estate ಏನು ನಡೆಸ್ತಾ ಇದ್ದೀರಾ, ನಾವು ನಿಮ್ಗೆ ಹೇಳ್ಬೋದಲ್ವ ವಕೀಲ ವೃತ್ತಿ ಬಿಟ್ಬಿಟ್ಟು, ಈಗ ಅವ್ರು ಕೇಳೋದವರು ನೀವು ವಕೀಲ ವೃತ್ತಿ ಬಿಟ್ಬಿಟ್ಟು ಸಾಮಾಜಿಕ ಸೇವೆಯಲ್ಲಿ ತೊಡ್ಕೊಬಿಟ್ರಿ ಅಂತಾರಲ್ಲ, ನಾವು ಹೇಳ್ತೀವಿ ನೀವು ಬಾರ್ ಕೌನ್ಸಿಲೆಲ್ಲ ನೀವು ದಯವಿಟ್ಟು ಏನು ರಾಜ- ಏನೋ ರಾಜೀನಾಮೆ ಕೊಟ್ಬಿಟ್ಟು ರಿಯಲ್ ಎಸ್ಟೇಟ್ ವ್ಯವಹಾರ ಏನು ನಡೀತಿದ್ರಲ್ಲ ಪೂರ್ಣ ಪ್ರಮಾಣದಲ್ಲಿ ನಡೆಸ್ರಿ ಇದನ್ನ ನೀವು ಬಿಟ್ಬಿಡಿ. ಸಾಮಾಜಿಕ ಕಳಕಳಿ ಇಲ್ವಾ ನಿಮಗೂ ಮತ್ತು ಪ್ರತಿಯೊಬ್ಬ ಭಾರತದಲ್ಲಿಟ್ಟಿರೋಂಥ ಪ್ರತಿಯೊಬ್ಬರಿಗೂ ಸಾರ್ವಜನಿಕರಿಗೂ ಸಾಮಾಜಿಕ ಚಿಂತನೆಗಳಿರಬೇಕು, ಬದ್ಧತೆಗಳಿದೆ. ಆ ಗೌರವದಿಂದ ಅವರು ನಮ್ಮ ತಂಡದಲ್ಲಿ ಒಬ್ಬ ಲೀಗಲ್ ಅಡ್ವೈಸರ್ ಫ್ರೀಯಾಗಿ, ಮುಕ್ತವಾಗಿ, ಫ್ರೀಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಆ ಫ್ರೀ ಸಮಾಜಕ್ಕೆ ಒಳ್ಳೇದಾಗಲಿ, ಸಾಮಾಜಿಕ ಮುಖಿ. ನೀವು ನೀವು ಸೆಕ್ಷನ್ ಅಂಡರ್ ತರ್ಟಿ ಫೈವ್ ನೀವು ಅಡ್ವರ್ಟೈಸ್ಮೆಂಟ್ ಮಾಡಂಗಿದ್ರೆ ಒಂದೇ ಒಂದು ವಿಡಿಯೋ ಅವರೆಲ್ಲಾದರೂ ಅವ್ರ ಫೋನ್ ನಂಬರ್ ಹಾಕ್ಕೊಂಡು ಅವ್ರ ಆಫೀಸ್ ಅಡ್ರೆಸ್ ಕೊಟ್ಟು ಅಥವಾ ಅವ್ರ ವೈಯಕ್ತಿಕ ಖಾತೆಗಳು ಏನಾದ್ರು ಯೂಟ್ಯೂಬ ಫೇಸ್ಬುಕ್ದಲ್ಲಿ ಏನಾದ್ರು ಮಾಡಿದ್ದಾಗ ನಿಮ್ಮ ಏನು ಸಸ್ಪೆಂಡ್ಗೆ ಏನು ಬರ್ದಿದೆಯಲ್ಲ ಒಂದಷ್ಟು ಟಿಪ್ಪಣಿಗಳು, ಲೇಖನಗಳು ಒಪ್ಪೋದಿತ್ತು. ಬಹುಶಃ ಎಲ್ಲ ಇವತ್ತು ವಕೀಲರ ಸಂಘದ ಬಸವರಾಜ್ ಅವ್ರಿಗೆ ನಾವು ಕಾನೂನು ಹೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾವ ಹಂತದಲ್ಲಿ ಯಾವ ಕಾನೂನಲ್ಲಿದ್ರೆ ಅವಕಾಶ ಇದು. ಬಟ್ ನಾವು ನಿಮ್ಮ ವಕೀಲರ ಬಾರ್ ಕೌನ್ಸಿಲ್ ಅವರಾಗಲಿ, ವಕೀಲರ ಮೇಲೆ ಇವತ್ತಿಗೂ ಗೌರವ ಇದೆ. ಇಂಥ ವ್ಯಕ್ತಿಗಳು ಯಾರಿದ್ದಾರೆ ಬಸವರಾಜ್ ಅನ್ನೋರು, ದಯವಿಟ್ಟು ಇಂಥ ಆದೇಶಗಳನ್ನ, ಅಸಂಬದ್ಧ ಅವೈಜ್ಞಾನಿಕ ಆದೇಶಗಳನ್ನ ಹಿಂಪಡಿಬೇಕು. ನಿಮ್ಮ ಮೇಲೂ ಗೌರವ ಇದೆ. ಬ ನಿಮ್ಮನ್ನು ಯಾರೋ ಒಂದಷ್ಟು ಜನ ತಪ್ಪು ದಾರಿಗೆ ತಳ್ದಿ ಕರ್ಕೊಂಬಂದಿದ್ದಾರೆ, ಅದನ್ನು ನಾವು ಹೇಳ್ಕೊಡ್ತಾರೆ. ನೀವು ಅವ್ರನ್ನ ಅಕೌಂಟ್ಗಳೇನಿದೆ ಇನ್ನೊಂದೇನಿದೆ ಮಾಡಿ. ಮತ್ತು ಇನ್ನೊಂದೆರಡು ವಿಚಾರ ನಮ್ಮ ಗಮನಕ್ಕೆ ಬಂದಿದ್ದು, ನೀವು ಏನು ಅವ್ರ ಮೇಲೆ ಪ್ರೆಷರ್ ಆಗ್ತಿದ್ದೀರಲ್ಲ, ನೀವು ಎಲ್ಲ ಮೀಡಿಯಾಗಳಿಗೂ ಹೇಳಿ ನಿಮ್ಗೆ ಏನು ರೀಲ್ಸ್ಗಳು ಹೋಗಿದೆ ಎಲ್ಲ ಡಿಲೀಟ್ ಮಾಡೋಕ್ಕೆ. ಈಗ ಆನೇರ್ ಆಗಿರೋದು ಆಗಲೇ ವರ್ಷಾನುಗಟ್ಟಲೆ ಆನೇರ್ ಆಗಿದೆ. ಈಗ ಅವ್ರಿಗೆ ಹೇಳ್ತಾ ಇರೋದು ನೀವು ನೀವು ಎಲ್ಲರಿಗೂ ಲೆಟ್ರ್ ಕೊಡಿ, ಲೆಟ್ರ್ ಕೊಟ್ಬಿಟ್ಟು ಡಿಲೀಟ್ ಮಾಡ್ಸೋದಂತ ಇದೇನ್ರಿ ಮಾಡಿದಾರೆ ಅವರು? ಸಾಮಾಜಿಕ ವಿಚಾರ, ಒಂದು ಅರಣ್ಯ, ಒಂದು ಏನು ಮುಂದಿನ ಪೀಳಿಗೆಗೆ ಏನು ಬೇಕು ಪರಿಸರ ವಿಚಾರದಲ್ಲಿ ನಾವು ಅಷ್ಟೇ, ನಾವು ಬೇರೆ ಬೇರೆ ಈಗ ರೈತರ ಮುಖಂಡರುಗಳಿದ್ದಾರೆ, ಕನ್ನಡ ಚಳವಳಿ ಹೋರಾಟಗಳಿದ್ದಾರೆ, ಎಲ್ಲ ಸಾರ್ವಜನಿಕ ಕೂತಿರೋದು ಒಂದು ಅರಣ್ಯ ಸಂಪತ್ತು ಮುಂದಿನ ಪೀಳಿಗೆಗೆ ಉಳಿಬೇಕು, ಈ ವಿಚಾರದಲ್ಲಿ ಒಗ್ಗಟ್ಟಾಗಿದ್ದೀವಿ. ನಿಮ್ಮ ಮಾಧ್ಯಮಗಳು ನಿಮಗೂ ಒಂದು ಸಾಮಾಜಿಕ ಬದ್ಧತೆಯಿಂದ ನೀವು ಪ್ರಸಾರ ಮಾಡಿದ್ರಿ ಅವತ್ತು. ಈ ಸಾಮಾಜಿಕ ಬದ್ಧತೆಯಿಂದ ಅವತ್ತು ಒಬ್ಬರು ಅಡ್ವೊಕೇಟ್ ವಕೀಲರು ವೃತ್ತಿನೋ ಸಮಯ ಕೊಟ್ಕೊಂಡು ನಮ್ಮ ಜೊತೆ ಬಂದರು. ಈಗ ನಾವು ಏನು ಕನ್ನಡ ಪರ ಹೋರಾಟಗಾರರು, ಕನ್ನಡ ವಿಚಾರ ಅಲ್ಲದೆ ಇದು ಅರಣ್ಯ ಸಂಪತ್ತು ಇದು ಉಳಿಬೇಕು ಮುಂದಿನ ಪೀಳಿಗೆ ಜೊತೆಲಿ ಬಂದಿದ್ದೀವಿ. ಇವತ್ತು ನೀವು ಅವೈಜ್ಞಾನಿಕ ಸಿಸ್ಟಮ್ ಇಟ್ಕೊಂಡು ಅವೈಜ್ಞಾನಿಕ ಕಾನೂನು ಒಳಗಡೆ ನೀವು ಮಾಡಿರೋದು ಬಹುಶಃ ಇದೆಲ್ಲ ಮುಂದಿನ ದಿನಗಳಲ್ಲೂ ನಾವು ಇದು
ಅಲ್ಲ, ಇದ್ರ ಇದರಿಂದ ಏನ್ ಉದ್ದೇಶ ಇರ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಉದ್ದೇಶ ಇಷ್ಟೇ ಸರ್. ಇಲ್ಲೇನಾಗಿದೆ, ಬಹುತೇಕ ಏನು ನಮ್ಮ ಎಚ್ ಡಿ ಕೋಟೆ ಕಬಿನಿ ಭಾಗದಲ್ಲಿ ಇವತ್ತೇನು ಅಕ್ರಮ ರೆಸಾರ್ಟ್ಗಳಿರ್ತೀವಿ ಎಲ್ಲ ಎತ್ತಿರೋರು ಬಂದು ನಮ್ಮ ಸ್ಥಳೀಯ ರಾಜಕಾರಣಿಗಳದೇ, ರಾಜಕಾರಣಿಗಳ ಅಕ್ಕನ ಮಕ್ಕಳದೋ ತಮ್ಮನ ಮಕ್ಕಳದೋ ಹೆಂಡ್ತಿದೋ ಬಾವ್ರ ಹೆಸರಲ್ಲಿದೆ. ಇದು ಒಂದು real estate mafia almost all. ಈ ರಿಯಲ್ ಎಸ್ಟೇಟ್ ಮಾಫಿಯಾದವ್ರು ಎಲ್ಲಿ ಇವ್ರು ಇನ್ನೂ ಮುಂದುವರಿತಾರೆ, ಕಾನೂನು ಒಡಕು ತೊಡಕುಗಳೇನಿದೆ ಇವರೆಲ್ಲ ನಮ್ಮನ್ನು ಕಟ್ಟಾಕ್ತಾರೆ. ನಾಳೆಲ್ಲ ನಾವು ನಮ್ಮ ನಮ್ಮ ಏನು ನಡೀತಾ ಇದೆಯಲ್ಲ ನಿಮ್ಮದು ಮಾನ ಮರ್ಯಾದೆಗಳಲ್ಲಿ ಹರಾಜಾಗ್ತಾರೆ ಕಾನೂನು ಕಟ್ಟುಕಟ್ಟಲ್ಲಿ ಅಂತ ತಿಳಿದು ಇವ್ರನ್ನ ಹತ್ತಿಕ್ಕುವಂಥ ಕೆಲಸ ಒಂದಷ್ಟು ಆಮಿಷಗಳು ಬೆದರಿಕೆಗಳು ಬಂದಿತ್ತು. ಇದನ್ನು ಹೊರತುಪಡಿಸಿ ಇವತ್ತು ಏನು ರವಿಕುಮಾರ್ ಇದಕ್ಕೆ ಯಾವುದು ಅಂಜದೆ ಜಗ್ಗದೆ ಯಾರ ಜೊತೆನೂ ಶಾಮೀಲಾಗದೆ ಯಾವ್ದಾದ್ರು ಒಂದೇ ವಿಡಿಯೋ ನಾನು ಬ ಬಾರ್ ಕೌನ್ಸಿಲ್ ಅವ್ರಿಗೂ ಕೇಳೋದು ಒಂದೇ, ಮಾಧ್ಯಮ ಮಿತ್ರರು ಕೇಳೋದು ಒಂದೇ, ಅವ್ರು ಯಾವ್ದಾದ್ರು ಒಂದೇ ಒಂದು ತುಣುಕು ಒಂದೇ ಒಂದು ವಿಚಾರ ಆಪೋಸಿಟ್ ಅವ್ರ ಜೊತೆ ಏನಾದರೂ ಮಾಡಿರೋಂಥ ಶಾಮೀಲಾಗಿರೋ ವಿಚಾರಗಳು ಒಂದಿದ್ರು ಪ್ರಸಾರ ಮಾಡಿ. ಅವ್ರು ನಾವು ಇಲ್ಲದೇ ಇರೋದಕ್ಕೆ ನಾವು ಇಷ್ಟು ನಿಂತಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಧ್ಯಮದವ್ರಿಗೂ ಒಂದು ಸಾಮಾಜಿಕ ಬದ್ಧತೆಗಳಿದೆ. ಇಂಡಿಯನ್ ಮಾಧ್ಯಮ ಇರ್ಬೋದು, ಇಂಡಿಯನ್ ಟಿ ವಿ ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಕೆಲವು ಬೇರೆ ಪತ್ರಿಕೆ ಪ್ರಿಂಟ್ ಮೀಡಿಯಾಗಳಿದೆ ಅಪಾರವಾದ ಗೌರವಗಳನ್ನ ಅಷ್ಟು ನಾಜೂಕಾಗಿ ತೋರಿಸಿದ್ದೀರಾ. ಇಂಥ ವಿಚಾರಗಳಲ್ಲಿ ಇವರು ರವಿಕುಮಾರ್ ಪರ ನಿಂತಿರುವಂತಹ ಎಲ್ಲರಿಗೂ ನಾನು ಕೇಳೋದು, ಸಾಮಾಜಿಕ ಬದ್ಧತೆ ಇಟ್ಕೊ, ಸಾಮಾಜಿಕ ಜವಾಬ್ದಾರಿಯಲ್ಲಿ ಕೈ ಜೋಡಿಸಿ. ಇಂಥ ಅಪಪ್ರಚಾರ ಏನು ಮಾಡ್ತಾ ಇರೋ ರವಿಕುಮಾರ್ ಮೇಲ್ಗಳು ನಿಲ್ಲಬೇಕು. ಏನಕಂದ್ರೆ ಇವತ್ತೇನು ಅವ್ರನ್ನ ಹತ್ತಿಕ್ಕುವಂಥ ಕೆಲಸ ಆದಾಗ ನಮ್ಮಂಥ ಹೋರಾಟಗಾರರಿಗೆ ಕಾನೂನಿನ ಬೆಂಬಲ ಯಾರಿಗೆ ಕೊಡ್ತಾರೆ? ಇಲ್ಲಿ ಒಬ್ಬೊಬ್ಬರನ್ನೇ ನೀವು ತುಳಿದು ನೀವೇನು ಸಾಧನೆ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಒಗ್ಗಟ್ಟಿದೆ. ನೀವೆಲ್ಲ ಮುಂದಿನ ದಿನಗಳಲ್ಲಿ ಇದ್ರ ಒಂದು ಪಾಠ ಕಲಿತೀರಾ. ನಾನು ಬಾರ್ ಕೌನ್ಸಿಲ್ ಅವ್ರಿಗೆ ಬೇರೆ ಸದಸ್ಯರು ಒಂದು ಮನವಿ, ದಯವಿಟ್ಟು ಆದಷ್ಟು ಏನು ನೀವು ಆದೇಶ ಮಾಡಿದ್ದೀರಾ, ಸಸ್ಪೆಂಡ್ ಆದೇಶ, ಎನ್ಕ್ವೈರಿ ಅಂದ್ಬಿಟ್ಟು, ಅವ್ರೇನು ವಜಾ ಅಂತ ಏನು ನಾನಲ್ಲ, ಎನ್ಕ್ವೈರಿ ಅಂದ್ಬಿಟ್ಟು ಸಸ್ಪೆಂಡ್ ಆಗಿದೆ, ಇದನ್ನು ಹಿಂಪಡೀರಿ. ನಿಮಗೂ ಯಾರೋ ದಾರಿ ತಪ್ಪಿಸಿರುವಂಥ ಕೆಲಸಗಳು ಇದೆ ಅಂತ ನಾನು ಬಸವರಾಜ್ ಅವ್ರಿಗೂ ತಿಳಿಸ್ಕೊಡ್ತೀನಿ ನಾನು.
ಸೊ ಇಷ್ಟು ಸೇವ್ ಕಬಿನಿ ತಂಡದ ಮಾತಾಗಿರುವಂಥದ್ದು. ಅಂದರೆ ಸಾಮಾಜಿಕ ಕಳಕಳಿ ಇದ್ದಂತಹ ವಕೀಲರನ್ನ ಈ ರೀತಿ ಏಕಾಏಕಿ ಯಾವುದೇ ರೀತಿಯಾದಂಥ ನೋಟಿಸ್ ಕೊಡದೆ ವಜಾಗೊಳಿಸೋದು ನಿಜಕ್ಕೂ ಕೂಡ ಆ, ಅಸಂಬದ್ಧ. ಸೊ ಈ ವಿಚಾರವನ್ನು ಭಾಳ ಪ ಗಂಭೀರವಾಗಿ ಪರಿಗಣಿಸಬೇಕು. ಅವ್ರಿಗೂ ಕೂಡ ಅಂದರೆ ಸಾಮಾಜಿಕ ಹೋರಾಟ ಮಾಡ್ತಾರೆ. ಸೊ ಅವರ ಅವರ ಪರವಾಗಿ ಸೇವ್ ಕಬಿನಿ ತಂಡ ಕೂಡ ನಿಂತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.